ಚಲನಚಿತ್ರ ವಾಣಿಜ್ಯ ಮಂಡಳಿಯ ಗೌರವಾನ್ವಿತ ಅಧ್ಯಕ್ಷರೇ, ಈ ಒಂದು ಪವಿತ್ರವಾದಂಥ ಸಮಾರಂಭ anant nag ಅವರಿಗೆ, ರಘುರವರಿಗೆ ತಾವೆಲ್ಲ ಅಭಿನಂದನೆ ಮಾಡುವಂಥ ಒಂದು ಪವಿತ್ರ ಕೆಲಸವನ್ನ ಮಾಡಿದ್ದೀರಿ. ಅದಕ್ಕೆ ನನ್ನ ವಾಣಿಜ್ಯ ಚಲನಚಿತ್ರ ಮಂಡಳಿಗೆ ತುಂಬ ಹೃದಯದ ವೈಯಕ್ತಿಕವಾಗಿ ಮತ್ತು ಸರ್ಕಾರದ ಪರವಾಗಿ, ನಾನು ಈ ವಾಣಿಜ್ಯ ಮಂಡಳಿಯ ಒಬ್ಬ ಸದಸ್ಯನಾಗಿದ್ದವನು, ಡೈರೆಕ್ಟರ್ ಆಗಿದ್ದೆ ಒಂದು ಕಾಲದಲ್ಲಿ, ಒಂದು ನಲವತ್ತು ವರ್ಷದಿಂದ ಮೂವತ್ತೈದು ವರ್ಷದಿಂದ ಗೊತ್ತಿಲ್ಲ, ಒಟ್ಟೊಳಗೆ ಎಲೆಕ್ಷನ್ ನಿಂತಿದ್ದೆ, ಎಕ್ಸಿಟ್ ಕಮಿಟಿ ಇದ್ದೆ. ಇವೆಲ್ಲ ನಮ್ಮ ಜೊತೆ ಇದ್ರು. ಇವರೆಲ್ಲ ಎಲ್ಲ ಟೂರಿಂಗ್ ಟ್ಯಾಕೀಸ್ ಮಾಡ್ತಿದ್ದೆ, ಡಬ್ಬ ಎತ್ಕೊಂಡೋಗಿ ಬಸ್ಗೆ ಹಾಕ್ತಿದ್ದೆ, ಅಲ್ಲಿಂದ ಊರಿಗೆ ಹೋಗೋದು. ನಾಲ್ಕೈದು ಟೂರಿಂಗ್ ಟ್ಯಾಕೀಸ್ ಇದ್ದು, ಈಗ ಅದೆಲ್ಲ ಹೊಂಟೋದು ಟೂರಿಂಗ್ ಟ್ಯಾಕ್ಸ್ಗಳೆಲ್ಲ. ಸೊ ಎಲ್ಲ ನನ್ನ ಸದಸ್ಯರನ್ನೆಲ್ಲ ಭೇಟಿ ಮಾಡೋಂಥ ಭಾಗ್ಯ ಸಿಕ್ತು. ನನ್ನ ಮೂಲ ವೃತ್ತಿಯ ವಾಣಿಜ್ಯ ಚಲನಚಿತ್ರ ಮಂಡಳಿಯವರು ಕರೆದಿ anant nag ಅವರ ಅವ್ರಿಗೆ ಸನ್ಮಾನ ಅಂದಾಗ ಮಾತ್ರ ಅದಕ್ಕೆ ಒಪ್ಕೊಂಡು ಇಲ್ಲಿಗೆ ಬಹಳ ಸಂತೋಷದಿಂದ ಬಂದಿದ್ದೇನೆ. ಭಗವಂತ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಮನಸ್ಸಿದೆಯೋ ಮಾರ್ಗ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಹಂಗೆ ಅವರ ಶ್ರಮಕ್ಕೆ ಇವತ್ತು ಕೇಂದ್ರ ಸರ್ಕಾರ ಗುರುತಿಸಿ ಅವ್ರಿಗೆ ಈ ಒಂದು ಪದ್ಮಭೂಷಣ ಪ್ರಶಸ್ತಿ ಕೊಟ್ಟಿರೋದು ಬಹಳ ಸಂತೋಷ. ಇದು ಅವರು ಅವ್ರಿಗೆಲ್ಲ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಕಲಾವಿದರಿಗೂ ತಂದಂತ ಒಂದು ದೊಡ್ಡ ಗೌರವ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಸ್ಟೇಜ್ ಮೇಲೆಲ್ಲ ಬಹಳ ಜನ, ರಘು ಅವ್ರಿಗೆ ಹಿಂದೆ ಸನ್ಮಾನ ಮಾಡಿದ್ದೆ ನಾನು ಯಾವುದೋ ಸಂದರ್ಭದಲ್ಲಿ. ಬಹಳ ಲೀಡರ್ಸ್ ಎಲ್ಲ, ಬಹಳ ನಾಯಕರೆಲ್ಲ ಇದ್ದಾರೆ. ಇಲ್ಲಿ ಪಟ್ಟಿ ಕೊಟ್ಟ ನನ್ನ ಪಿ ಎ ಒಂದು ನಲವತ್ತು ಹೆಸರು ಹೇಳ್ಬೇಕು, ಕೆಳಗಡೆ ಇರೋ ಹೆಸರು ಹೇಳ್ಬೇಕು, ಮೇಲ್ಗಡೆ ಇರೋ ಹೆಸರು ಹೇಳ್ಬೇಕು. ಯಾರು ಏನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ರವಿನೂ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಯಾರು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಏನು ಅವಶ್ಯಕತೆ ಇಲ್ಲ. ಜೊತೆಗೆ ಇಬ್ಬರು ಕೊಲೀಗ್ಸ್ ನನ್ನ ಜೊತೆ ಮಂತ್ರಿಯಾಗಿ ಕೆಲಸ ಮಾಡಿದವರು ಇಲ್ಲಿ ಇಬ್ರು ಇದ್ದಾರೆ. ನಮ್ಮ jaggesh ಹೊಂಟೋದ ಎಲ್ಲೋ, ಅವನೆಲ್ಲ ಅರ್ಜೆಂಟ್ ಇತ್ತು ಅಂತ ಕಾಣ್ತದೆ, ಹೊಂಟೋದ. ಎಲ್ಲ ರಾಜಕೀಯಕ್ಕೆ ರಾಜಕೀಯಕ್ಕೆ ಪ್ರವೇಶ ಮಾಡಿದವ್ರು ಭಾಳ ಇದೆ. ಈ ರಾಜಕೀಯಕ್ಕೂ ಈ ಸಿನಿಮಾಕ್ಕೂ ಭಾಳ ದೊಡ್ಡ ನಂಟು ಮೊದಲಿಂದಲೂ ಕೂಡ, ಏನು ಮಾಡೋಕ್ಕಾಗಲ್ಲ. ನೀವೆಲ್ಲ ಬಣ್ಣ ಹಾಕೊಂಡು ನಾಟಕ ಆಡ್ತಾ ಇದ್ದೀರಿ, ನಾವು ಬಣ್ಣ ಹಾಕೊಂಡಿದ್ದೀರ ನಾಟಕ ಆಡ್ತಾ ಇದ್ದೀವಿ. ಇಷ್ಟೇ ನಮಗೂ ನಿಮಗೂ ಇರೋಂಥ ವ್ಯತ್ಯಾಸ. ದಿನ ಒಂದೊಂದು ಆಡ್ತಾ ಇರ್ತೀವಿ, ದಿನ ಒಂದೊಂದು ಡೈಲಾಗ್ ಹೊಡಿತಾ ಇರ್ತೀವಿ, ದಿನ ಉಗಿಸ್ಕೊತಾ ಇರ್ತೀವಿ, ಏನೇನೋ ನಡೀತಾ ಇರ್ತದೆ. ಇರ್ಲಿ, ತಾವೆಲ್ಲ ಕನ್ನಡ ಚಿತ್ರರಂಗಕ್ಕೆ ನನಗೆ ಭಾಳ ಜನ ರಾಷ್ಟ್ರ ಮಟ್ಟದ ಅನೇಕರು ಉದ್ಯಮಿಗಳು ಎಲ್ಲ ಬಂದು ಭೇಟಿ ಮಾಡ್ತಾ ಇರ್ತಾರೆ.
ಈಗ ಎಲ್ಲ ಒಂದು ಮೂರ್ನಾಲ್ಕು ವರ್ಷದಿಂದ ನಮ್ಮ ಸ್ಯಾಂಡಲ್ವುಡ್ ಬಾಲಿವುಡ್ನ ಟೇಕ್ ಓವರ್ ಮಾಡಿದೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಅದನ್ನ ಉಳಿಸ್ಕೊಳ್ಬೇಕು. ಮೊನ್ನೆ ಫಿಲಮ್ ಇಂಡಸ್ಟ್ರಿನೇ ಬಂದಿತ್ತು, ಎಕ್ಸಿಬಿಟರ್ಸು ಭಾಳ ಜನ ಬಂದಿದ್ರು ನನ್ನ ಹತ್ರ. ಪಿ we are ಬಂದಿದ್ರು, I N X ಅವ್ರು ಬಂದಿದ್ರು, ಅವರೆಲ್ಲ ಬಂದಿದ್ರಲ್ಲ, ಸಿನೋಪೊಲೀಸ್ ಅವರು ಬೇರೆ ಬೇರೆಲ್ಲ ಬಂದಿದ್ರು. ಈ ನಮ್ಮ ಯಾರೋ ನಮ್ಮ ಈ ಗೋವಿಂದ ಅಂತವರೆಲ್ಲ ಹೋಗಿ ಸಿನಿಮಾ ಸಿ ಎಂ ತಲೆ ತಿಂದು ಇನ್ನೂರು ರೂಪಾಯಿ ಮಾಡಬೇಕು ಅಂತೇಳಿ ಮಾಡಿದ್ರು. ಆ ವಿಚಾರಕ್ಕೆಲ್ಲ ಬಂದಿದ್ರು. ಇದು ಇಂಡಸ್ಟ್ರಿ ಬೆಳೀತಾ ಇದೆ. ನಟನೆ ಮಾಡೋರು, ತಯಾರು ಮಾಡೋರು ಒಂದು ಐವತ್ತು ಜನ ಇದ್ರು ಕೂಡ, ಪ್ರೊಡ್ಯೂಸರ್ಸ್ ಎಲ್ಲ ಒಂದು ಐದಾರು ಜನ ಇದ್ರು ಕೂಡ, ಅದ್ರ ಹಿಂದೆ ಸಾವಿರಾರು ಜನ ಇರ್ತಾರೆ. ಆ ವೃತ್ತಿ, ಕಲೆ ಯಾರಪ್ಪನ ಮನೆ ಆಸ್ತಿನೂ ಅಲ್ಲ. ನಾವೆಲ್ಲ ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರಬೇಕು. ಮೊನ್ನೆ ಯಾರೋ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನೋಟಿಸ್ ಹೋಗಿ ಇದನ್ನ ನಿಲ್ಲಿಸ್ಬಿಟ್ಟಿದ್ರು, ಬಿಗ್ ಬಾಸ್. ನನಗೆ ಬಹಳ ನೋಡಿದೆ ಟಿ ವಿಲಿ ಮತ್ತೊಂದು ರಿಯಾಕ್ಷನ್ ಎಲ್ಲ, ಎಂತಕ್ಕೆ ಮಾಡಿದ್ರು ಏನೋ ಗೊತ್ತಿಲ್ಲ. ತಕ್ಷಣ ಇಮಿಡಿಯೇಟಿಗೆ ನಾನು ಇಂಟರ್ವ್ಯೂನ ಆಗಬೇಕಾದಂಥ ಅನಿವಾರ್ಯತೆ ನನಗೆ ಬಂತು. ಯಾಕೆಂದ್ರೆ ಇದರಿಂದ ಎಷ್ಟು ರಿಯಾಕ್ಷನ್ಸ್ ಇರ್ತದೆ, ಪಬ್ಲಿಕ್ ಅಟೆನ್ಷನ್ ಇರ್ತದೆ ಅಂತ ಕೂಡ ನನಗೆ ಅರಿವಿದೆ. ಏನಂತ ದೊಡ್ಡ ಪೊಲ್ಯೂಷನ್, ಏನು ಏನು ಪೊಲ್ಯೂಷನ್ ಮಾಡ್ತಾರೆ ಶೂಟಿಂಗ್ ಮಾಡ್ಬೇಕಾದ್ರೆ, ಇವೆಲ್ಲ ಬೇಡಪ್ಪ ಅಂತೇಳಿ ಆಫೀಸರ್ಸ್ಗಳಿಗೆ ರಾತ್ರಿ ರಾತ್ರಿ ಓಪನ್ ಮಾಡಿಸಿ ಮಾಡಿಕೊಟ್ಟೆ. ಇರಲಿ, ಇವತ್ತು ಇಂಡಸ್ಟ್ರಿ ದೊಡ್ಡ ಬೆಳೆದಿದೆ, ಕಾಂಪಿಟೇಷನ್ನು ಜಾಸ್ತಿ ಆಗಿದೆ, ಟಿ ವಿಗಳು ವಿಪರೀತ ಬಂದಿದೆ, ಎಷ್ಟೋ ಟಿ ವಿಗಳೆಲ್ಲ ಮುಳುಗೋಗಿದೆ, ಎಲ್ಲ ಕೂಡ ಆಗ್ತಾ ಇದೆ. ಮೊದಲೊಂದು ಇತಿಹಾಸಕ್ಕೂ ಕೂಡ ಈಗ ಟೆಕ್ನಾಲಜಿ ಎಷ್ಟು ಚೇಂಜ್ ಆಗಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗ ಬಂದ್ಬಿಟ್ಟು ಈಗೇನು ಯಾವ್ದಾರ ಒಂದು ಬೇಕಾದ್ರೆ ಹೊಸದಾಗೆ ಈಗ ಇವ್ರು ನಟನೆ ಮಾಡ್ದೇನೆ anant nag ಇವ್ರ ನಟನೆಗೆ ಹೊಸ ಹೊಸದಾಗಿ ಇವತ್ತು ಇವತ್ತು ಆ್ಯಕ್ಟ್ ಮಾಡ್ತಾ ಇದಾರೆ ಅನ್ನೋ ಅಂತೇಳಿ ಹೊಸ ಒಂದು ಸೃಷ್ಟಿ ಮಾಡೋಂಥ ಅವಕಾಶ ಇವತ್ತೆಲ್ಲ ಕೂಡ ಟೆಕ್ನಾಲಜಿ ಅಷ್ಟು ಬೆಳೆದಿದೆ. ಹಳೆ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ, ಹೊಸ ಇನ್ನು ಮುಂದಕ್ಕಿನ್ನ ಜಾಸ್ತಿ ಆಗ್ತಾ ಇದೆ. ಸೊ ಇಡೀ ಪ್ರಪಂಚ ಈ ಇಂಡಸ್ಟ್ರಿಗೆ ಬಹಳ ದೊಡ್ಡ ಗೌರವನ ಕೊಟ್ಕೊಂಡು ಬಂದಿದೆ. ಹಿಂದೆ ನಮ್ಮ anant nag ಅವರು ರಾಜಕೀಯಕ್ಕೂ ಪ್ರವೇಶ ಮಾಡಿ ಬೆಂಗಳೂರು ನಗರವನ್ನ ಪ್ರತಿನಿಧಿಸಿ, ಇವತ್ತು ನಾನು ಹೆಂಗೆ ಬೆಂಗಳೂರು ನಗರ ಅಭಿವೃದ್ಧಿ ಮಂತ್ರಿ ಆಗಿದ್ದೀನೋ ಹಂಗೆ ಅವರು ಕೂಡ ನಗರ ಅಭಿವೃದ್ಧಿ ಮಂತ್ರಿಯಾಗಿ ಕೆಲಸ ಮಾಡಿದ್ರು. ಯಾವ ಕಾಂಟ್ರವರ್ಸಿಗೂ ತಗಲಾಕೊಳ್ಳಿಲ್ಲ, ಏನು ಮಾಡಲಿಲ್ಲ. ಅವ್ರ ಕೈಲಿ ಏನಾಗ್ತದೋ ಸಹಾಯ ಮಾಡಿ ಇವತ್ತು ಅವರು ಕೂಡ ಕೆಲಸ ಮಾಡಿ ಸದ್ಯ ಇಷ್ಟು ನೋಡಿದಾಗ ಇವತ್ತು ಅವ್ರ ವಯಸ್ಸು, ಅವರ ಡೇಟ್ ಆಫ್ ಬರ್ತ್ ಹೇಳಿದ್ರು ಇಲ್ಲಿ ನೋಡಿದ್ರೆ ಈಗ ನೋಡಿದ್ರೆ ಇನ್ನ ನೋಡಿದ್ರೆ ಹುಡುಗ ನನ್ನಕ್ಕಿಂತ ಚಿಕ್ಕದಾಗಿ ಕಾಣ್ತಾ ಇದ್ದಾರೆ. Is looking younger to me. ಬಹಳ ಸಂತೋಷ ಅವ್ರಿಗೆ. ನಾನು ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದನೆ ಮಾಡೋಂಥ ಪುರಂದರಸು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ನೀನ್ ಹಾಕಿ ಕಡೆ ನೀವು ಇಲ್ಲೇ ನಿಂತ್ಕೊಬಿಡಿ. ಪುರಂದರದಾಸರು ಒಂದ್ ಕಡೆ ಮಾತಾಡ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ನನಗೆ ಈ ಡಿ ಕೆ ಶಿವಕುಮಾರ್ಗೆ ಈ ಅನಂತ್ನಾಗ್ನ ಸನ್ಮಾನ ಮಾಡುವಂತ ಭಾಗ್ಯ ಸಿಕ್ತಲ್ಲ, ಇದೇ ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ಭಾವಿಸ್ಕೊಂಡಿದ್ದೇನೆ. ಸೊ ಹಂಗೆ ಬದುಕಿನಲ್ಲಿ ಏಳು ಆ, ಭಾಷೆಯಲ್ಲಿ ಅಭಿನಯಿಸಿದ್ದಾರೆ, ಬಹಳ ಚಿಕ್ಕದಿಂದ ಭಾಷೆ ಮಾಡಿದ್ದಾರೆ. ಸೊ ನೀವು ಕಲಾವಿದರು ಮತ್ತು ಈ ಇಂಡಸ್ಟ್ರಿ ಇದ್ರ ಬಗ್ಗೆ ಮುಂದಕ್ಕೆ ಬಹಳ ದೊಡ್ಡ ಆಲೋಚನೆ ಮಾಡಬೇಕು. ಏನು ಮಾಡೋಕ್ಕಾಗಲ್ಲ, ಇವತ್ತು ಬಹಳ ಕಾಂಪಿಟೇಷನ್ ಇದೆ. ಈ ಕಾಂಪಿಟೇಷನಲ್ಲಿ ನೀವು ಬದುಕಬೇಕು, ನಾವು ಬದುಕಬೇಕು. ಎಲ್ಲ ಥಿಯೇಟರ್ಗಳೆಲ್ಲ ಹೋಗ್ತಾ ಇದೆ, ಎಲ್ಲ ಸಿಗಲ್ಲ. ಥಿಯೇಟರ್ಗಳೆಲ್ಲ ತೆಗೆದ್ಬಿಟ್ಟು ಈಗೆಲ್ಲ ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಹೋಗ್ತಾ ಇದೆ, ಥಿಯೇಟರ್ಸೇ ಕಡಿಮೆ. ಆಮೇಲೆಲ್ಲ ಮನೆಗಳಲ್ಲೇ ಇದನ್ನ ಹಾಕೊಂಡು, ಇದನ್ನು ಒ ಟಿ ಪಿ ಹಾಕೊಂಡು ನೋಡುವಂಥ ಒಂದು ಸಂದರ್ಭ ಈಗ ಬಂದ್ಬಿಟ್ಟಿದೆ. ಸೊ ಆಗ ಇದು ಒಂದು ಇಂಡಸ್ಟ್ರಿಗೆ ಟೆಕ್ನಾಲಜಿ ಬಂದಾಗ ದೊಡ್ಡ ಸಮಸ್ಯೆನೇ ಇದೆ. ಅದಕ್ಕೆ ನೀವೆಲ್ಲ ಕೂಡ ಇದ್ರ ಬಗ್ಗೆ ಏನೇನಾಗಬೇಕು ಅಂತೇಳಿ ಪರಿಶೀಲನೆ ಮಾಡಿ ಸರ್ಕಾರದ ಮೇಲೆ ಒಂದು ವರದಿ ಕೊಡಿ. ನಾವು ಎನ್ಕರೇಜ್ ಮಾಡೋಕ್ಕೆ ನಾವೆಲ್ಲ ಬದ್ಧವಿದ್ದೇವೆ. ಥಿಯೇಟರ್ ಕಟ್ಸ್ಬಿಡ್ತಾರೆ, ಒಂದು ಥಿಯೇಟರ್ ಕಟ್ಟೋದು, ಸಿನಿಮಾ ಮಾಡೋದು, ಎಷ್ಟು ಸಿನಿಮಾ ಸಕ್ಸಸ್ ಹತ್ತು ಮಾಡಿದ್ರೆ ಒಂದೋ ಎರಡೋ ಸಕ್ಸಸ್ ಆಗೋದೇ ಕಷ್ಟ. ಈ ಕೆಲವು ರಾಜಕಾರಣಿಗಳು ರಿಯಲ್ ಎಸ್ಟೇಟ್ ಅವರೆಲ್ಲ ಬೇಕಾದಷ್ಟು ಟ್ರೈ ಮಾಡ್ತಾ ಇದ್ರೆ ಬರೆದ್ರು ವಾಪಸ್ ಹೊರಟೋದ್ರು ಅವರೆಲ್ಲ. ಜೊತೆಗೆ ಈ ಬಡ್ಡಿ ಫಿಲಮ್ ಇಂಡಸ್ಟ್ರೀಸ್ ಬಡ್ಡಿ ಕೇಳಿದ್ರೆ ನನಗೆ ಭಯ ಆಯ್ತದೆ. ದೊಡ್ಡ ಚಕ್ರ ಬಡ್ಡಿ ಮೇಲೆ ಸಿನಿಮಾ ನಡೀತಾ ಇರ್ತದೆ, ಆದ್ರೂ ರಿಸ್ಕ್ ತೆಗೆದುಕೊಳ್ತಾರೆ. ಸಕ್ಸಸ್ ರೇಟ್ ಬಹಳ ಕಡಿಮೆ ಇದೆ. ಆದರೂ ನೀವೆಲ್ಲ ಒಗ್ಗಟ್ಟಿನಾಗಿ ಇದ್ಕೊಂಡು ಕೆಲವು ಅನೇಕ ಸಂದರ್ಭ, ಕೆಲವು ಸಂದರ್ಭದಲ್ಲಿ ಮೀಡಿಯಾನು ನಿಮ್ಮನ್ನ ಬಹಳ ಒಂದು ಟೈಮ್ ಪುಷ್ ಮಾಡ್ತಾರೆ, ಇನ್ನೊಂದು ಟೈಮ್ ನಿಮ್ಮ ನಮ್ಮ ರಾಜಕಾರಣಿಗಳು ಹೆಂಗೆ ಮೇಲಿಂದ ಡ್ರಾಪ್ ಮಾಡ್ಬಿಡ್ತಾರೋ, ಹೀರೋ ಝೀರೋ ಆಗೋಯ್ತಾನೆ, ಝೀರೋ ಹೀರೋ ಆಗೋಯ್ತಾನೆ, ಆ ಸಂದರ್ಭ ಕೂಡ ಇದೆ. ಸೊ ಹಂಗೆ ಇದು ಕಾಂಪಿಟೇಷನ್ ವರ್ಲ್ಡು. ನಾವು ಈ ಸಂದರ್ಭದಲ್ಲಿ ನಿಮಗೆ ಒಳ್ಳೇದು ಮಾಡಿ. ಮೊನ್ನೆ ಕಾಂತಾರ ಸಿನಿಮಾದ ಇವ್ರು ಫೋನ್ ಮಾಡಿದೆ, ಯಾರಿಗೋ ಅವರ ಇವ್ರಿಗೊಂದು ಪ್ರಶಸ್ತಿ ಕೊಡಬೇಕು ಅಂತೇಳಿ. ಕೆಲವರೆಲ್ಲ ಹಾರಿದ್ದಾರೆ. ನಾನೇ ಸತಿ ravichandran ಹಾಕಿದೆ ಕಮಿಟಿಗೆ, ಹೋಗಿ ಕೂತ್ಕೊಂಡು ನಾನು ಸೆಲೆಕ್ಟ್ ಮಾಡಲಿ ಅಂತ, ಹೋಗ್ಲೇ ಇರುವಂತೆ ಲೇಟಾಗಿ ತಿಳಿಸ್ಬಿಟ್ಟವ್ರೆ ಫಿಲಮಿಂದ ಆಯ್ಕೆ ಮಾಡಿ ಅಂತ. ಅವನೇನು ಕೇಳಲಿಲ್ಲ ನಾನು. ಹೋದ್ ಸತಿ ಸಿ ಕೆ ಚಂದ್ರನ್ ಹಾಕಿದೆ ಅಂತ ಕಾಣ್ತದೆ, ಈ ಸತಿ ಈತನ ಹಾಕಿದ್ದೆ, ಹೋಗ್ಲಿ ಫಿಲಮ್ ಇಂಡಸ್ಟ್ರಿಯಿಂದ ನಾನು ಬೇರೆಯವ್ರದ್ದೆಲ್ಲ ಇಂಟರ್ಫಿಯರ್ ಮಾಡ್ತಾ ಸುಮ್ಮನೆ ಮೂರ್ನಾಲ್ಕು ಫೀಲ್ಡ್ಗೆ ಇರಲಿ ಅಂತ ಕಳಿಸಿದ್ದೆ. ನೋಡೋಣ, ಇನ್ನು ಯಾರು ಇದ್ರು ಅವ್ರು ಹೇಳಿದ್ರೆ ಕಂಪ್ಲೀಟ್ ಪ್ರೋಸೆಸ್ ಮಾಡೋಣ. ನಾನಿಷ್ಟೇ ನಾನು ಮಾತಾಡೋದು ರಾಜಕೀಯದವ್ರಿಗೂ ನಿಮ್ಗೆ ಗೊತ್ತಿದೆಯಲ್ಲ, ಮಾತಾಡೋಕೆ ಹೋದ್ರೆ ಈ ವರ್ಷ ದಿನನೇ ಮಾತಾಡ್ಬೋದು, ಅಷ್ಟು ನಮ್ಮ ತಲೆಯಲ್ಲಿ ಸಾರಸ್ಯ ಇರ್ತದೆ. ಒಂದು ಯಾವ ನಿಸ್ವಾರ್ಥದ ಒಂದು ತಂಗ ಶ್ಲೋಕ ನಮ್ಮ ಪಿ ಎ ಬರ್ಕೊಟ್ಟಿದ್ದ, ಏನೋ ಏನಾದ್ರು ಮಾತಾಡೋದು. ಪರೋಪಕಾರಾಯ ಫಲಂತಿ ವೃಕ್ಷಾಯ, ಪರೋಪಕಾರಾಯ ವಹಂತಿ ನದ್ಯಾಯ, ಪರೋಪಕಾರಾಯ ಇದಂತಿ ಗಾವ, ಪರೋಪಕಾಯ ಇದಂ ಶರೀರಂ ಅಂತ. ಅಂದ್ರೆ ಈ ನದಿ ಇದೆಯಲ್ಲ, ಈ ನದಿ ಹರಿತಾ ಇರ್ತದಂತೆ, ಅದು ಯಾರಿಗೂ ಏನು ಬೇರೆಯವ್ರಿಗೇನು ಉಪಯೋಗ, ಅದಕ್ಕೆ ಸ್ವಂತಕ್ಕೇನು ಉಪಯೋಗ ಇರುತ್ತೆ. ಬೇರೆಯವ್ರಿಗೆ ಕುಡಿಯೋರ್ ನೀರು, ಆ, ದನಕರುಗಳಿಗೆ ನೀರು, ವ್ಯವಸಾಯಕ್ಕೆ ನೀರು, ಇಂಡಸ್ಟ್ರಿಗೆ ನೀರು, ಅದು ಬೇರೆಯವ್ರಿಗೆ ಮಾತ್ರ ಆ ನದಿಯಿಂದ ಉಪಯೋಗ ಅಂತೆ. ಈ ಮರ ಕೂಡ ಅದು ಸ್ವಂತಕ್ಕೇನೋ ಪ್ರಯೋಜನ ಇಲ್ಲಂತೆ, ನೆರಳಿಗೆ ಹಣ್ಣು ಕೊಡ್ತದೆ, ಮಸೌದೆ ಕೊಡ್ತದೆ, ಹಂಗೇಳಿ. ಹಂಗೆ ದುಹಂತಿ ಗಾವ, ಒಂದ್ ಕಡೆ ಹಸು ಆಯ್ತು, ಹಸುನು ಅಷ್ಟೇ ಸ್ವಂತಕ್ಕೆ ಮಾತ್ರ ಏನು ಪ್ರಯೋಜನ ಇಲ್ಲ. ಗಾಡಿಗೆ ಕಟ್ಕೊಂಡು ಹೋಗ್ಬೋದು, ಹೊಲ ಉಳ್ಬೋದು, ಹಾಲು ಕೊಡ್ತದೆ, ಇವೆಲ್ಲ ಕೂಡ ಇರ್ತದೆ. ಹಂಗೆ ಮನುಷ್ಯನ ಶರೀರ ಕೂಡ ಅಲ್ಟಿಮೇಟ್ಲಿ ನಾವು ಎಷ್ಟೇ ಸಂಪಾದನೆ ಮಾಡಿದ್ರು, ಎಷ್ಟೇ ದೊಡ್ಡವರಾದ್ರೂ ಕೂಡ ನಾವು ಬೇರೆಯವ್ರಿಗೇನೆ ಎಷ್ಟು ಇವ್ರು ಎಷ್ಟು ಸಂಪಾದನೆ ಮಾಡ್ಬೋದು, ನಾನೇ ಸಂಪಾದನೆ ಮಾಡ್ಬೋದು, ಇವ್ರೆಷ್ಟು ಸಂಪಾದನೆ ಮಾಡ್ಬೋದು, ಕೊನೆಗೆ ಅಲ್ಟಿಮೇಟ್ಲಿ ಎಷ್ಟು ಊಟ ಮಾಡಕ್ ಸಾಧ್ಯ? ಹತ್ತು ಸಾವಿರ ರೂಪಾಯಿ ಮೇಲೆ ಊಟ ಮಾಡೋಕ್ಕಾಗಲ್ಲ, ಎರಡು ಲಾರ್ಜ್ ಮೇಲೆ ಕುಡಿಯೋಕ್ಕಾಗಲ್ಲ, ಮೂರು ಲಾರ್ಜ್ ಮೇಲೆ ಕುಡಿಯೋಕ್ಕಾಗಲ್ಲ. ಆ ಹಂಗೆ ಬಟ್ಟೆ ಎಷ್ಟು ಹಾಕೊಳಕ್ ಸಾಧ್ಯ? ಎಷ್ಟು ಆಗಲ್ಲ. ಕೊನೆಗೆ ಒಬ್ಬ ವೈಯಕ್ತಿಕವಾಗಿ ಒಂದು ಸ ಒಂದು ಲಕ್ಷ ಮೇಲೆ ಒಂದು ವೈಯಕ್ತಿಕವಾಗಿ ಸಹಾಯ ಸಮಾನ, ಆದ್ರೆ ಸಮಾಜಕ್ಕೆ ಬೇರೆಯವ್ರು ಮಾಡೋದು. ಹಂಗೆ ಈ ಫಿಲಮ್ ಇಂಡಸ್ಟ್ರಿ ನಾನು ನೋಡ್ತಾ ಇದ್ದೀನಲ್ಲ, ಅಲ್ಟಿಮೇಟ್ಲಿ ಫಿಲಮ್ ಇಂಡಸ್ಟ್ರಿಲಿ ಎಲ್ಲ ನೀವು ಸರ್ವಿಸ್ ಮಾಡ್ತಾ ಇರೋದೆಲ್ಲ ಸಮಾಜಕ್ಕೋಸ್ಕರನೇ, ನಿಮ್ಮ ಸ್ವಂತಕ್ಕೇನಿಲ್ಲ. ಹಂಗೆ ಇವರು ಕೂಡ ಇವತ್ತು anant nag ಅವರು ಅವರ ವ್ಯಕ್ತಿತ್ವವನ್ನ ನಿಮ್ಗೊಂದು ದೊಡ್ಡ ಕೊಡುಗೆ, ಇವತ್ತೇನು ಅವ್ರಿಗೆ ಪ್ರಶಸ್ತಿ ಬಂದಿದೆಯಲ್ಲ, ರಾಜ್ಕುಮಾರ್ ಆದ್ಮೇಲೆ ಇವ್ರು ಬಂದಿದೆಯಲ್ಲ, it is ultimately for the industry. ಇದು ಅವ್ರದ್ದು ವೈಯಕ್ತಿಕವಾದಲ್ಲ, ಬೇರೆಯವ್ರು ಕೊಟ್ಟಂತ ಒಂದು ಗೌರವ. ಅದನ್ನ ತಿಳ್ಕೊಂಡು ನಾವೆಲ್ಲ ಕೆಲಸ ಮಾಡಬೇಕು. ಸೊ ತಮ್ಗೆ ನಾನು ಹೇಳೋದಿಷ್ಟೇ, ದೇವ್ರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಈ ಅವಕಾಶ ಕೊಟ್ಟಾಗ ನಾವು ಯಾವ ರೀತಿ ಉಪಯೋಗಿಸ್ಕೊಂಡು ಹೋಗ್ತೀವಿ ಅನ್ನೋದು ಬಹಳ ಮುಖ್ಯ. ಆದ್ರಿಂದ ಮನುಷ್ಯನ ಹುಟ್ಟು ಆಕಸ್ಮಿಕವಾ ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಬಹಳ ಮುಖ್ಯ. ಹಂಗೆ ಅವರ ಬದುಕಿನಲ್ಲಿ ಒಂದು ದೊಡ್ಡ ಸಾಧನೆ ಮಾಡೋದಕ್ಕೆ ಇವತ್ತು ನಿಮ್ಮೆಲ್ಲರ ಪರವಾಗಿ ಸರ್ಕಾರ ಅವ್ರಿಗೆ, ಕೇಂದ್ರ ಸರ್ಕಾರ ಅವ್ರಿಗೆ ಅವ್ರ ಗೌರವನ ಸಲ್ಲಿಸಿದೆ. ಭಗವಂತ ಅವ್ರು ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೂ ಒಳ್ಳೇದು ಮಾಡಲಿ, ಅವ್ರ ಅಭಿಮಾನಿಗಳಿಗೂ ಕೂಡ ಶುಭ ಹಾರೈಸಲಿ. ಎಲ್ಲ ಕೂಡ ಈ ಈ ಸಾಧನೆ, ಈ ಪ್ರಶಸ್ತಿ ನಿಮ್ಮೆಲ್ಲರಿಗೂ ಕೂಡ ಸೇರಿದ್ದು ಅನ್ನೋದು ಭಾವಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ನನಗೆ ಬೇರೆಯವ್ರಿಗೆ ಟೈಮ್ ಕೊಟ್ಟಿದ್ದೀನಿ, ಮೊದಲೇ ಬಂದು ಲೇಟಾಗಿ ಬಂದಿದ್ದೀನಿ, ಕ್ಷಮಿಸ್ಬೇಕು. ಅದಾದ್ಮೇಲೆ ನಂಗೆ ಇನ್ನೊಂದು ಎರಡು ಮೂರು ಕಾರ್ಯಕ್ರಮ ಇದೆ. ಮಧ್ಯೆ ಸ್ವಲ್ಪ ಕೆಮ್ಮು ಸಮಸ್ಯೆ ಆಗಿತ್ತು, ಸ್ವಲ್ಪ ಲೇಟ್ ಆಯ್ತು ನನಗೆ, ಒಂದು ನಾಲ್ಕೈದು ಡೇ ಇದಾಯಿತು. ಬೇರೆ ಯಾವ್ದಾದ್ರು ಸಂದರ್ಭದಲ್ಲಿ ಬರ್ತೀನಿ ಫಿಲಮ್ ಚೇಂಬರ್ಗೆ. ನನ್ ಕೋಪ ಇದೆ ಅವ್ರ ಮೇಲೆಲ್ಲ, ಇರ್ಲಿ, ಈಗ ಅದನ್ನ ಮಾತಾಡಕ್ ಹೋಗಲ್ಲ ನಾನು.
ನಾನು ಇರೋದು ಹೇಳ್ತೀನಿ ಕಣಯ್ಯ ನಾನು. ಸೊ ಭಾಳ ಎಲ್ಲ ಹಳೆಯ ಹಿರಿಯ ಕಲಾವಿದರನ್ನೆಲ್ಲ ಭೇಟಿ ಮಾಡಿ ನೋಡುವಂಥ ಒಂದು ಭಾಗ್ಯ ಸಿಕ್ತು. ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನಮಸ್ಕಾರ ತಿಳಿಸಿ, ಗೋವಿಂದರವರೇ ಬೇಜಾರು ಮಾಡ್ಕೊಬೇಡಿ, ಎಲ್ಲರೂ ಕೂಡ ವಂದಿಸಿ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. God bless.